ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನ ವಿಡಿಯೋ ಏನೈತಿ, ಒಂಥರ Bengaluru Bulls ಫ್ಯಾನ್ಸ್ಗಳಿಗೆ ಐತಿ ಒಂಥರ ಗುಡ್ ನ್ಯೂಸ್, ಒಬ್ಬೊಬ್ರಿಗೆ ಗುಡ್ ನ್ಯೂಸ್ ಆಗ್ಬೋದು, ಒಂಥರ ಒಬ್ಬೊಬ್ರಿಗೆ ಬ್ಯಾಡ್ ನ್ಯೂಸ್ ಆಗ್ಬೋದು. ಆ ಇಬ್ಬರಿಗೆ good news bad news mixed news ಅಂತ ಏನು ತಿಳ್ಕೊಳಕ್ ವಿಡಿಯೋನ ಕೊನೆಯವ್ರು ನೋಡಬೇಕು. ಹಂಗೆ ವಿಡಿಯೋಕ್ಕೊಂದು ಲೈಕ್ ಅಂದ್ರೆ ಮ್ಯಾಂಡೇಟ್ರಿ ಮಾಡಲೇಬೇಕು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಒಟ್ಟು 9,000ಕ್ಕೆ ಮಾಡಿಬಿಟ್ರಿ ಪಟಕನೆ. ಓಕೆ, ಹಾಂ, ಇವತ್ತಿಂದ good news plus bad news is to mixed news ಯಾವುದಪ್ಪ ಅಂದ್ರೆ Ankush Rathee ಅವ್ರದ್ದು. ನೀವು ಮೊನ್ನೆ ಹೇಳ್ಬೋದು, ಮೊನ್ನೆ ಎಲ್ಲ ನೋಡಿಯೋತಿ. ಆದ್ರೆ ಇದು ಫ್ರೆಶ್ ಹೊಸ ಹೊಸದಾಗಿ ಬಂದಂತ ಸುದ್ದಿ ಏನಪ್ಪ ಅಂದ್ರೆ Ankush Rathee ಅವ್ರು ಎದಕ್ಕೆ Bengaluru Bulls ಬಿಟ್ಟು ಹೋದ್ರು, ಮತ್ತು ಸೋಷಿಯಲ್ ಮೀಡಿಯಾ ಅವರು ಅವ್ರ ಬಗ್ಗೆ ಏನೇನು ನೀಡ್ಲತೈತಿ, ಮತ್ತು ಅವ್ರು Bengaluru Bulls ಬಿಟ್ಟು ಈಗ ಎಲ್ಲಿ ಅದಾರು, ಇವು ಮೂರು ನಮಗಂತೂ ಸಿಕ್ಕೋ ಅಪ್ಡೇಟ. ಆ ಅಪ್ಡೇಟ್ ಏನಂತ ಒಂದೊಂದಾಗೆ ನೋಡ್ಕೊತ ಹೋಗೋಣ. ಅದಕ್ಕೆ ಹೇಳ್ತಿದ್ದು ಇಂಥವೆಲ್ಲ ಇನ್ಸೈಡ್ ರಿಪೋರ್ಟ್ಸ್ಗೆ ಪಟ ಪಟ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ವಿಡಿಯೋಕ್ಕೊಂದು ಲೈಕ್ ಮಾಡ್ಕೋಬೇಕು. ಓಕೆ, ಫಸ್ಟ್ ನಾವು ಫಸ್ಟ್ ಪಾಯಿಂಟ್ ನೋಡ್ಕೊತ ಹೋಗೋಣ. Ankush Rathee Bengaluru Bulls ಬಿಟ್ಟು ಫಸ್ಟ್ ಎದಕ್ಕೆ ಬಿಟ್ಟು ಹೋದ್ರತ್ ಹೇಳಿ. ಓಕೆ, ಹಾಂ, ಇದು ಹೇಳ್ಬೇಕ ಮನೆ ವಿಡಿಯೋ ಯಾರು ಹೇಳಿದೆ, ಅದು ಮುಂದುವರೆದ ಭಾಗ ಅಂತ ಹೇಳ್ಬೋದು ಈ ವಿಡಿಯೋ ಅಂತೂ. ಓಕೆ, Ankush Rathee ಎದಕ್ಕೆ Bengaluru Bulls ಬಿಟ್ಟು ಹೋದ್ರಪ್ಪ ಅಂದ್ರೆ ಈ ಸೋಷಿಯಲ್ ಮೀಡಿಯಾದಾಗ ಎಬ್ಬಿಸ್ಲತ್ತಾರ ಅವರು ಫಿಕ್ಸರು ಬುಕ್ಕಿಂಗ್ ಮಾಡ್ಕೊಂಡಿದ್ರು, ಫಿಕ್ಸ್ ಮಾಡ್ಲತ್ತಿರು, ಆಟ ಎಲ್ಲ ಇವರ ಸೋಲ್ಸಿರತ್ತ ಅಂತಂದ್ರೆ ಹಂಗೇನಿಲ್ಲ. ಏನಂದ್ರೆ ಅವರು ಆಟ ಪಕ್ಕ ಹತ್ತಿರ್ಲಿಲ್ಲ. ಏನು ಇನ್ನೊಂದೇನು ಕೋಚ್ ಏನು ಮಾಡಬೇಡತ್ತಿದ್ರಲ್ಲ ಅದನ್ನ ಹೆಚ್ಚಾಗಿ ಮಾಡ್ತಿರತ್ತೆ. ಸೊ ಅದಕ್ಕೆ ಏನೈತಿ ಕೋಚ್ ಅವ್ರಿಗೆ ಮತ್ತು ಇವ್ರಿಗೆ ಜಗಳ ಆಗಿ ಮ್ಯಾನೇಜ್ಮೆಂಟ್ ಇಂಟರ್ಫಿಯರ್ ಆಗಿ ಸೊ ಕೋಚ್ಗೆ ಮತ್ತು ಇವ್ರ ಪ್ಲೇಯರ್ ನಡು ಇದು ಆಗಿದ್ದಕ್ಕೆ ಪ್ಲೇಯರ್ನ ಬಿಟ್ಟು ಕಳ್ಸ್ಯಾರು. ಸೊ ಅಗ್ರಿಮೆಂಟ್ ಇಂತ್ರ ಏನೈತಿ ಡಿಸ್ಅಗ್ರಿಮೆಂಟ್ ಆಗೈತೆ ಅಂದ್ರೆ ಏನೈತಿ ಅಗ್ರಿಮೆಂಟ್ ಇಂತ್ರ ಹೊರಗೆ ಬಂದವರು Ankush Rathee Bengaluru Bulls ಟೀಮ್ ಇಂತ್ರ. ಇದು ಒಫಿಷಿಯಲ್ ಅಂತ ಹೇಳ್ಬೇಕಂದ್ರೆ ಒಫಿಷಿಯಲ್ ಆಗಿ ಅನೌನ್ಸ್ ಮಾಡಂಗಿಲ್ಲ. ಎದಕ್ಕಾರ ನಮ್ಮಲ್ಲಿ ಮಾತ್ರ, ಸ್ಪೆಷಲಿ ನಮ್ಮಲ್ಲಿ ಮಾತ್ರ ಎದಕ್ಕೆ ಅಂದ್ರೆ ನಮ್ಮ ಕಡೆ ಒಂದೊಂದು ಏನು ಪ್ರೂಫ್ ಅದಾವ. ಪ್ರೂಫ್ ಏನಂತ ಅಂದ್ರೆ ಒಂದು ಪ್ರೂಫ್ ಏನಂದ್ರ PKL season ಮುಗಿತಕ ಮ್ಯಾಚ್ ಚಾಲು ಇದ್ದಾಗ ಯಾವ ಪ್ಲೇಯರ್ಸ್ಗಳಿಗೂ ಫೋನ್ ಅಲೋ ಇರಂಗಿಲ್ಲ. ಆದ್ರೆ Bengaluru Bulls versus Patna Pirates match ಇತ್ತರ ಅವತ್ತಿನ ದಿವಸ Ankush Rathee ಅವ್ರು ಆಡಿರ್ಲಿಲ್ಲ. ಓಕೆ, ಆ ಆಡಿರ್ಲಿಲ್ಲ. ಆ ಟೈಮ್ದಾಗ Ankush Rathee ಅವರು ಇನ್ಸ್ಟಾಗ್ರಾಮ್ ಲೈವ್ ಬಂದಿರ್ತಾರೆ. ಓಕೆ, ಇನ್ಸ್ಟಾಗ್ರಾಮ್ ಲೈವ್ ಬಂದಿರ್ತಾರೋ ಇದು ಎಲ್ಲೂ ಕಾರ್ ಡ್ರೈವಿಂಗ್ ಮಾಡ್ಕೋತ ಲೈವ್ ಬಂದಿರ್ತಾರೆ. ಅಂದ್ರೆ ಇದ್ರ ಅರ್ಥ ಏನು, ಒಂದು ಟೀಮ್ನಾಗ ನೀವು ಅದನ್ನ ಅವ್ರನ್ನ ಆಡ್ಸ್ಲಿಕ್ಕೆ ಬಿಟ್ರಿ ಕರೆ ಒಂದು ಪ್ಲೇಯರ್ ಸ್ಕ್ವಾಡ್ನಾಗ ಇದ್ರಂದ್ರೆ ನೀವು ಅವ್ರ ಜೋಡ ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಅವ್ರು ನಿಮ್ಮ ಜೋಡ ಟ್ರಾವೆಲ್ರೇ ಮಾಡ್ಬೇಕು ಅಥವಾ ಅವ್ರ ಫೋನು ಅವ್ರ ಕಡೆ ಇರೋ ಹಂಗಿಲ್ಲ ರೂಲ್ಸ್ ಪ್ರಕಾರ, PKL rules ಪ್ರಕಾರ. ಆದ್ರೆ ಇವರು ನನ್ನ ಪ್ರಕಾರ ಯಾಕೈತಿ ಇವರು ಇದು ಏನೋ ಅಗ್ರಿಮೆಂಟ್ ಬಿಟ್ಟ ಹೊರಗೆ ಬಂದಾರ Bengaluru Bulls ಜೋಡೆ. ಓಕೆ, ಅದಕ್ಕೇನೈತಿ ಇವರು ಮೊಬೈಲ್ ಯೂಸ್ ಮಾಡ್ಬೋದು ಮತ್ತು ಟೀಮ್ ಬಿಟ್ಟ ಹೊರಗೆ ಬಂದಾರು. ಸೊ ಇದು ಒಂದೇ ಏನೈತಿ ಒಂದೇ ಕಾರಣ Bengaluru Bulls ಬಿಟ್ಟು ಹೊರಗೆ ಬರ್ಲಾಕ. ಇನ್ನ ಸೋಷಿಯಲ್ ಮೀಡಿಯಾದಾಗ ಏನು ಹಬ್ಬಲತ್ತೈತಿ ಇವ್ರ ಬಗ್ಗೆ ಅಂದ್ರೆ, ಇವರು ಏನೋ ಫಿಕ್ಸ್ ಮಾಡ್ಯಾರು, ಫಿಕ್ಸಿಂಗ್ ಮಾಡ್ಲತ್ತಾರೋ, ಮತ್ತು ಬುಕ್ಕಿಂಗ್ ಮಾಡ ಇದು ಬುಕ್ಕಿ ಅದಾರೋ, ಮತ್ತು ಏನೈತಿ ಆಟ ಇವರು ಸೋಲ್ಸ್ಲತ್ತಿರ್ತೀವಿ. ಹಂಗೇನಿಲ್ಲ, ಅದೇ ಅಂತ ಪ್ಲೇಯರ್ ಏನಿಲ್ಲ ತನ್ಕೋತ Ankush Rathee ಅಷ್ಟು ಕೆಟ್ಟವ್ರು. ಅದಕ್ಕೆ ಫಸ್ಟ್ನೇ ಮ್ಯಾಚ್ನ ಪರ್ಫಾರ್ಮೆನ್ಸ್ ಕೊಟ್ಟರು. Not for the way ಅನ್ನೋರ್ತಿ ಅವ್ರು ಅವ್ರ ಕಡೆ ಹೋಗ್ಲಿ ಅಷ್ಟೇ ಕರೆ. ಅವ್ರಿಂತ್ರ ಆಟ ಸೋಲ್ತ ಅನ್ನೋದು ಭಾಳ ದೊಡ್ಡ ತಪ್ಪತ್ರ, ಇನ್ನ ಭಾಳ ಭಾಳ ತಪ್ಪಿಗ ಮೊನ್ನೆ ಕರೆ. ಈಗೆಲ್ಲ ಅದ್ರ ಬಗ್ಗೆ ಏನು ಬ್ಯಾಡ್ದು ಬೇಕಾಗಿಲ್ಲ. ಇನ್ನು ನೆಕ್ಸ್ಟ್ Ankush Rathee ಅವ್ರು ಎಲ್ಲಿ ಹೋದ್ರು, ಇದು ಒಂದ್ ಕಡೆ ಎಲ್ಲ ಕಡೆ ದೊಡ್ಡ ಪ್ರಶ್ನೆ ಆಗೈತಿ ನಾ Bengaluru Bulls ಫ್ಯಾನ್ಸ್ಗೆ. ಎಲ್ಲಿ ಹೋದ್ರ ಅಂದ್ರೆ ಅವ್ರ ಮನೆಗೆ ಹೋಗಿರ್ತಾರೆ, ಮತ್ತೆ ಎಲ್ಲಿ ಹೋಗಾರ? ಸೀದಾ ಹೇಳಿನ, Bengaluru Bulls versus Patna Pirates match ದಿವಸ ಇವರು ಅದಕ್ಕಿಂತ ಒಂದಿನ ಹಿಂದೆ ತಮ್ಮ ಮಿತ್ರ ಯಾವುದು ಇನ್ಸ್ಟಾಗ್ರಾಮ್ದಂದು Bengaluru Bulls ಅವ್ರ ಪೋಸ್ಟ್ ಎಲ್ಲ ಡಿಲೀಟ್ ಮಾಡ್ತಾರೋ ಅಂದ್ರೆ ಅಗ್ರಿಮೆಂಟ್ ಅಲ್ಲಿಗೆ ಮುರುತ್ತೆ ಅನ್ನೋದು ಗೊತ್ತಾಕೈತೆ ನಮ್ಗೆ 50%. ನೆಕ್ಸ್ಟ್ ಅವರು ಈ Bengaluru Bulls versus Patna Pirates match ಇದ್ದಾಗ ಏನೈತಿ, ಏನಂದ್ರೆ ಟ್ರಾವೆಲ್ ಮಾಡ್ಕೊಂಡು ಮನೆಗೆ ಹೋಗೋದೇನೈತಿ, ಅವಾಗ ಒಂದು ಲೈವ್ ವಿಡಿಯೋ ಮಾಡಿ ಹಾಕ್ತಾರೋ ಇನ್ಸ್ಟಾಗ್ರಾಮ್ದಾಗ. ಇದು ನಂಬರ್ 2 ಏನಪ್ಪ ಅಂದ್ರೆ ಅಗ್ರಿಮೆಂಟ್ ಇವ್ರು ಮೂರು ಹೊರಗೆ ಬಂದಾರ 70% ಕನ್ಫರ್ಮ್ ಆಗುತ್ತೆ. ಇನ್ನು 70 ಅಲ್ಲ 99% ಯಾವಾಗ ಕನ್ಫರ್ಮ್ ಆತಂದ್ರ ಅವ್ರ ಮನಿಗೆ ಹೋಗೋಣಾಗ, ಅವ್ರ ಹರಿಯಾಣದಾಗ ನಾವು ಉತ್ತರ ಪ್ರದೇಶದಾಗ ಆಧಾರ್ ಕಾಣಿಸ್ತತಿ ಇವರು, ಅವ್ರ ಮನೆ ಅಲ್ಲೇ ಐತಿ. ಸೊ ಅವರು ಅಲ್ಲಿ ಕಾಣಿಸ್ಕೊಂಡಾರ್ತೇಳಿ ಅಲ್ಲಿ ಒಂದ್ ಸ್ವಲ್ಪ ಏನೈತಿ ಸುತ್ತಮುತ್ತ ಪ್ರಕಾರ ನೋಡ್ತಾ ಹೋದ್ರೆ ಇಲ್ಲಿ ಒಫಿಷಿಯಲ್ ಗೊತ್ತಾಕೈತಿ. Bengaluru Bulls versus Ankush Rathee, Bengaluru Bulls Ankush Rathee part ways ಅಂದ್ರೆ ಏನೈತಿ, Bengaluru Bulls ಅವ್ರ ಅಗ್ರಿಮೆಂಟ್ ಬಿಟ್ಟು Ankush Rathee ಹೊರಗೆ ಹೋಗಾಯ್ತು. ಇನ್ ಮೇಂದ್ರ ಅವ್ರು ನಮ್ಮ Bengaluru Bulls ಜೆರ್ಸಿ ಒಳಗೆ ಕಾಣಿಸಂಗಿಲ್ಲ. This is official, unofficial. ಇದಕ್ಕೆ ಒಫಿಷಿಯಲ್ ಆಕೈತೆ ಒಂದ್ ಸ್ವಲ್ಪ ದಿವ್ಸ, ಅನ್ಒಫಿಷಿಯಲ್ ಸದ್ಯಕ್ಕೆ. ಆದ್ರೆ ಯಾರು ಹೇಳಂಗಿಲ್ರಿ ಇದನ್ನ, ಹೊರಗೆ ಯಾರು ಹೇಳ್ತಾರೆ ಬಿಟ್ಟು ಹೋಗಿದ್ದದು, ಜಗಳ ಆಡಿ ಬಿಟ್ಟು ಹೋಗಿದ್ದದು. ನಮ್ಮಂತ ಚಾನಲ್ ಒಳಗೆ ಇರ್ತಾವ, ಇದಕ್ಕೆ ಇದು ತಿಳಿಸ್ಲಿಕ್ಕೆ ಇರ್ತಾವ. ಸೊ ಅದಕ್ಕೆ ಏನೈತಿ, Bengaluru Bulls ಅಂತ Ankush Rathee ಅವ್ರು ಹೊರಗೆ ಬಂದಾರು. It's 99% 999 fix news. Okay, ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮೊದಲ ವಿಡಿಯೋ ಎಲ್ರಿಗೂ ನಮಸ್ಕಾರ.